ನಾವು ಚಂತನ ದಗದ ಮಾಡಿ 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 ರಗಡ್ ಆಕೈತೆ ಅವನು. ನೋಡು ಈಕೇನು ಮಾಡತ್ತ ಒಳಗೆ ಅಡಿಗೆ ಮಾಡ್ಯಾಳೋ ಇಲ್ಲೋ ಯಾರಿಗ್ ಗೊತ್ತ. ಲೀಲಾ, ಏ ಲೀಲಾ,
ಹಾ, ಏನಾತ?
ಏನಾಗಿಲ್ಲ, ಒಂತೆ ನೀರ್ ತೊಂಬಾ.
ಹಾ, ಒಳಗ್ ಬಂದ್ ಕುಡಿ. ನಾ ನಿನ್ ಕೈಯಾಗೆ ನಾಳ್ ಮಾಡಿ ಏನ?
ನನಗ ಇದು ನನಗೆ ತಿಡ್ಡ ಐತಿ, ನನಗೆ ಅದು ಒಟ್ಟ ನೆನಪ ಅಲ್ಲಿ ನೋಡು. ಹೋಗಿ ಹೋಗಿ ನಾ ಈಕಿಗೆ ನೀರು ತೊಂಬಾತೇನಿ. ನಾವು ನನ್ನ ಕಾಲ ಅಂತ ನಾನು ಹೊಡ್ಕೋಬೇಕು. ಏನು ಗಂಟು ಹಾಕೊಂಡ್ ಬಾ ನೀವು ಯಪ್ಪ ಇದನ್ನ. ಅವನು 10 12 ಹೆಣ್ಣು ಹುಡುಕ್ಯಾಡಿ ಕರೆ ಒಂದು ಮನ್ಷಿ ಬರ್ಲಿಲ್ಲ. ಇದು ಡುಮ್ಮಿ ಎಲ್ಲಿ ಗಂಟು ಬಿತ್ತು ಎಂಬಲ್ಲಿ, ಇದು ಎಲ್ಲಿ ಮೂಲೆ ಕೂತಿತ್ತು ನನಗ ಹುಟ್ಟಬೇಕಾ ಇದು? ಅವನು ಆಡ್ತಾರ ಹೆಂಗೆ ಸತ್ತಿದ ಒಂದು. ಮತ್ತೆ ಮಾಡುದು ಮಾಡಿದ ತಪ್ಪಿ ನಾವು ನಮ್ಮ ಕಾಲ ಅಂತ ನಾವು ಹೊಡ್ಕೋಬೇಕು ಹಿಂಗೆ. ಮತ್ತೆ ಮಾಡು ನಡಿ. ನೀರು ಯಾರಿಗೆ ಬೇಕು? ನನಗೆ ಬೇಕು. ನನ್ನ ತೊಂದ್ರೆ ಆತ. ನನ್ನ ಮಾತು ಕೇಳಕ್ಕೆ ಒಲಿತತ್ತಿದು.
ಏನ್ ಇಷ್ಟ್ ವಟ ವಟಾನ ಅಂತಿ? ನಾಯಿಗತ್ಲೆ ಬಂದ್ ಕುಡುದ್ ಹೋಗ ಆ ಕಡೆ. ಯಾಕೆ ಇಷ್ಟ್ ವಟ್ಗುಡ ಅಂತಿ?
ಹಾ, ಆಕೆ ಹೇಳುದು ಬರೋಬ್ಬರನ. ನಾನು ಆಯ್ನ ಈಗ ನಾನು ಆಕಿಂದ ಹೋಗ್ಲಿಕ್ಕೆ ಇದ್ಯಾಕೆ ಆಕಿತ್ತು ನನಗೆ ಬೇಕತ್ತ ತಂದನು ಮತ್ತೆ ಆಕಿಂದ ಅನ್ಸೋಬೇಕು ಅಲ್ಲ. ಒಂದು ಚರಿಗೆ ನೀರು ತಂದು ಕೊಟ್ಟು ನಿನ್ ಏನಾಕಿತ್ತ?
ಹಾ, ನಾ ಯಾಕ್ ಬಂದ್ ಕೊಡ್ಲಿ? ನಿನಗೇನ್ ಕೈ ಇಲ್ಲೇನ, ಕಾಲಿಲ್ಲೇನ? ಬಂದ್ ಕುಡಿದ್ ಹೋಗ್ಬೇಕ, ನನಗ್ಯಾಕ್ ಹೇಳ ಅಂತಿ? ನಂಗ್ ಮಾಡಾಕ ರಗಡ್ ಕೆಲ್ಸ ಅದಾವಿಲ್ಲ.
ನನ್ಗ ಇದು ಮಾಡ್ತಾ ನೀನು ಇಕ್ಕ ನೀನು.
ಬಾ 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 ಬಾ. ಏನ್ ನಾಟಕ ಮಾಡ ಅಂತೀಯಲ್ಲ?
ಹಾ, ನೀನು ಬಂದೂಕ್ಲೆ ಹೊಡೆದ್ರೆ ಬಂದೂಕ್ಲೆ
ಹಾ, ನಿನಗೇನಿಲ್ಲ, ನಿನಗ ಚುಚ್ಚ ಬಿಡ್ತೀನಿ.
ಬೇಡ, ಯಾಕೋ ಬೇರೆ ಯಾಕೆ ಆತಳ. ಮಾಡ, ಏನ್ ಮಾಡ್ತಿ ಮಾಡ.
ನೀ ಹೇಳಿದ್ರನ ಮಾಡ್ಬೇಕೇನ? ನಂಗ್ ಮಾಡೋದ್ ಗೊತ್ತಿಲ್ಲೇನ? ಹೋಗ.
ಏನು ಡೇಂಜರ್ ಅಲ್ಪ ಆಕಿ ಬಿಡಿ, ಏನಕ್ ಮಲಕ್ ಆತ ಆತಳ. ಮಾಡ್ ಮಾಡಿ, ಏನ್ ಮಾಡ್ತಿ ಅದನ್ನ ಮಾಡೋಗ.
ಅಡ್ಗಿ ಮಾಡೋದಿಲ್ಲ ನೋಡ್. ಏನ್ ಮಾಡ್ಕೊಂತಿ ಏನ್ ಮಾಡ್ಕೊಂತಿ ಮಾಡ್ಕೊಡೋಗ್.
ಓ ಮಂಜಾಳ ಹೋಗ್ಲಿ, ಇದಕ್ಕೆ ಏನು ಹೇಳುದಪ್ಪ? ಏನ್ರಿ ಹೇಳ, ಏನ್ರಿ ಮಾಡ್ತೈತಿ. ಏನಕ್ಕೆ ಮಾಡಕ್ ಹಳ ಹೊಲಕ್ ಹ್ಞೂ ಇದನ್ನ ಕಟ್ಕೊಂಡ ನನ್ನ ಇದು ಸುಮ್ಮ ಏನು ಯಾವುದಕ್ಕೂ ಬೇಕು ಜೋಡಿ ಅದು.
ಅದ್ ತಗೊಂಡೋಗಿ ಮೂಗ್ನ್ಯಾಗ ಹಾಕೋ. ನಾ ಇಲ್ಲಿ ಎದ್ರಲ್ಲೇ ಅಡ್ಗಿ ಮಾಡ್ಲಿ, ತಗೊಂಡೋಗ್.
ಅಲ್ಲ ನಾವು ಓ ಇದನ್ನ ತಾನೆಲ್ಲ ಇಲ್ಲ, ಇದನ್ನ ಓದಾಕಿ ಕೊಟ್ಬಿಡು. ಇಲ್ಲ ಅಂದ್ರೆ ಕೊಡ್ಲಿಕ್ಕೆ ಅಡಿಗೆ ಆಗುದಿಲ್ಲ. ಮತ್ತೆ ಇವತ್ತು ಹೊಟ್ಟೆ ಖಾಲಿನ ಮೊದಲ ಆಡ್ತಾ ಹೆಂಗ್ ಸೈತೆ ಅದ. ತಡಿ ಓದ್ಕೊಂಡು ಹ್ಞೂ ತಗೋ ಇದನ್ನ, ಹಂಗ ತೊಗೊಂಡ್ ಹೋದ್ ನಾನು ತಗೋ.
ಹಾ, ಹಿಂಗ್ ಬರ್ಬೇಕ್ ದಾರಿಗ. ಹೋಗ ನಾಯಿಗತ್ಲೆ.
ಮತ್ತು ನಾಯಿಗತ್ಲಿ ಆತಾಳಲ್ಲಪ್ಪ ಈಕೆ. ನನ್ನ ಕರಿಕರ ನಾಯಿ ಮಾಡ್ಯಾಳ ಈಕೆ. ಅಲ್ಲ ನೋನು ಗರ್ಮಕ್ಕಳ ಜೀವನ ಹಿಂಗ ನೋನು ನಾಯಿ ಅಂತ ಈಕಿ. ಆಮೇಲೆ ಮಾಡ್ತೀನಿ ಒಟ್ಟು ಹೊಟ್ಟಿಗೆ ಮಾಡಿ ಹಾಕ್ರಿ ಆಕಿ. ಆಮೇಲೆ ನೋಡ್ತಾನೆ ನಿನ್ನ ಐತಿ ನಿನ್ನ ಐತಿ ನಂಗೆ ನಾಯಿ ತಳಿಕಿ
ಹಾ, ನಾನಾಗಿದ್ದಕ್ ನಾಯಿ ಅನ್ನ ಅಂತೀನಿ, ಇನ್ನೊಬ್ಬಾಕಿ ಆಗಿದ್ರ ಹಂದಿ ಹಂದಿ ಅಂತಿದ್ಲ ನಿನಗ. ನಾನಾರ ಸ್ವಲ್ಪರ ಮರ್ಯಾದೆ ಕೊಡ ಅಂತೀನಿ, ಹೋಗ.
ನೋಡು ನೋಡಿ ಹೆಂಗತ್ತ ನೋಡು. ಈಕೆ ಅಂದ್ರೆ ನಾಯಿ ಹತ್ರ ಆತ, ಇನ್ನೊಬ್ಬಕ್ಕೆ ಆದ್ರೆ ಹಂದೆ ಕಳತ್ತ. ಅಂದ್ರ ಈಕಿದಾರ್ತೇನು ಇನ್ನೊಬ್ಬಕಿನ ತೊಗೊಂಬರ್ರೇನು ಹೊಕ್ಕೋ ನೋವು. ಇದನ್ ತಂದ ಸಾಕ ಹೋಗೈತೆ ನನಗಿನ್ನ. ನೆಟ್ಟ ನೀರು ಕೊಡಾಕ ದಿಕ್ಕಿಲ್ಲ. ಎಲ್ಲಾರು ಅತ್ತಾರ ಮದುವೆ ಮದುವೆ ಆಗತ್ತೀರಿ. ಏನ್ ಮಾಡಿ ಮದುವೆ ಇಂತ ಇತ್ತಂದ್ರ ಈಗ ನೀರು ಇಲ್ಲ ಊಟೂ ಇಲ್ಲ.
ಏನ ಹಣಿಬಾರ ನಂದು ನೋವುನ. ಆ ಕಡೆದ ದಣದ ಬನ್ನಿ ನೀರು ಕೊಡೋ ದಿಕ್ಕಿಗೆ ಅಂದ್ರ ಒಳಗೆ ಬಂದು ತಗೋತ, ಅಲ್ಲಿ ನೀರು ತಗೋಬೇಕಂದ್ರ ಅದ್ರದ ಚಾಲ ಆತು ಪುರಾಣ. ಅದ್ರದ ಕೇಳೋದಾಗೈತಿ, ಇನ್ನೇ ನೀರು ಕೊಡ್ತೈತಿ. ಇನ್ನು ಜೀವನ ಸಾಕ ಹೋಯ್ತೀನಿ. ಸರಿ, ನಾ ಹಂಗೆ ಮಕ್ಕೊಂಡು ನೀನು ಎಲ್ಲಿ ಮಕ್ಕೊಳಕಿನ ಟೈಮ್ ಎಲ್ಲಿ ಆಗೈತಿ, ಹೊತ್ತಿರ ಆಗ್ಬೇಕಲ್ಲ. ಏನು ಅಡ್ಗೆ ಮಾಡ್ತೈತೋ ಏನು ಒಳಗೆ ಅಲ್ಲೇ ಇರ್ತೈತೋ. ಪಟ್ನ ಮಾಡಿ ಏನು ಅಡ್ಗೆ ಹೊತ್ತಾಗೈತೆ.
ಆ ನಾ ಮಾಡ್ ತಂದ್ ಹಾಕೋ ಮಟ್ಟ ಮುಚ್ಕೊಂಡ್ ಬೀಳ ಅಲ್ಲೇ. ನೀ ಏನಾರ ಅಂದಿ ಅಂದ್ರೆ ಹೇಳ, ನಾನಂತ್ರು ಅಡ್ಗಿನ ಮಾಡಂಗಿಲ್ಲ ನೋಡ್, ಸುಮ್ನೆ ಹಿಂಗ ಕುಂತ್ ಬಿಡಕ್ಕಿ.
ಆತ ಆತಾಳ, ನಿನಗೇನ್ರಿ ಅಂದ್ರೆ ನಮ್ದು ಹಣಿಬಾರ ಹಿಂಗೈತಿ, ಏನು ಮಾಡೋಕ್ಕಾಗುಲ್ಲೇನು. ಯಾವಾಗ ಮಾಡ್ತಿ ಮಾಡು, ಒಟ್ಟು ಹೊಟ್ಟಿಗೊಂದು ಹಾಕಿ ಮಾಡಿ.
ಹಾ, ಹಿಂಗ್ ಬರ್ಬೇಕ್ ದಾರಿಗ.
ನಾ ಹೆಂಗಾರು ನಿನ್ನ ದಾರಿಗೆ ಬಂದನ್ಲ, ಉಪ್ಪ ಸ್ವಲ್ಪ ಹಾಕ. ನಾವು ಮೊದಲು ನಮ್ಗೆ ಸಿಕ್ಕಾಪಟ್ಟಿ BP ಐತೆ.
ಹಾ, ಉಪ್ಪು ಕಮ್ಮಿ ಹಾಕ್ಬೇಕಾ? ಹಾಕ್ತೀನಿ ತಡಿ, ನೀ ಹೇಳ್ದಂಗ ನಾ ಯಾಕ್ ಮಾಡ್ಲಿ? ಬರೋಬ್ಬರಿ ಹಾಕಿನ್ ನೋಡ್ ಕಮ್ಮಿ. ಈಗ ತಿಂದೆವ ಬರೋಬ್ಬರಿ. ನಾ ಯಾಕ ಅವ ಹೇಳಿದ್ ಮಾಡ್ಬೇಕ?
ಇಲ್ಲ ಅಡಿಗೆ ಆತ ಇಲ್ಲ. ಯಾವ ಹೊತ್ತಾತಪ್ಪ ಅಡಿಗೆ ಮಾಡಾಕತ್ತಿಕ್ಕಿ, ತಾಸ್ ಮ್ಯಾಲ ಆತಪ್ಪ, ಇನ್ನೂ ಅಡಿಗೆನೇ ಇಲ್ಲ. ಹೋ ಮಂಜ ಹೋಗ್ಲಿ.
ಆ ಆಗೇತಿ, ಬಂದ್ ತಿನ್ಬಾ ಇಲ್ಲಿ ಬಂದ. ನಾ ಯಾಕ ಹಾಕೊಡ್ಲಿ ನಿನಗ?
ಆತಾತಾಳ, ನೀ ಯಾವಾಗ ನನಗೆ ಹಾಕಿ ಕೊಟ್ಟಿ? ದಿನ ನಂದು ಬರೀ ಅದಾಗೈತ್ಲೆ, ನಾನ ಹಾಕೊಳ್ಳು ನಾನ ತಿನ್ನೋದು, ಬರೀ ಮಾಡಿ ಇಡ್ಲಾಕ ಈ ಪರಿ ಐತೆ. ಇನ್ನು ಹಾಕೊಟ್ಟು ತೂತ್ ಮಾಡಿ ತಿನ್ನಿಸಂದ್ರೆ ಎಲ್ಲಿ ತಿನ್ನಿಸ್ತಿದ್ ನೀನು? ನೋಡಿ ಎಲ್ಲಾರು ಗಾಂಡದಾರಿಗೆ ಎಷ್ಟು ಜೀವ ಮಾಡ್ತಾರ, ಇದು ನೋಡಿ ನನಗೆ ಎಲ್ಲಿದ್ ಗಂಟು ಬಿತ್ತು ಪೀಡ ಇದು. ನನ್ನ ಹಣಿಬಾರ ಹಿಂಗೈತಿ ಅಂಬ ನೋನು.
ಎಲ್ಲಾ ಗಂಡಂದ್ರ ಅವ್ರ ಹೆಂಡತಿ ಕೈಯಾಗ ಎಷ್ಟ್ ಚಂದ ಕೆಲ್ಸ ಮಾಡ್ತಾರ, ನೀ ಏನ್ ಮಾಡ್ತಿ? ಎಲ್ಲಾ ನನಗ ಹೇಳಿ ಸಾಯ್ತಿ ಇಲ್ಲ, ಎಷ್ಟಂತ ಮಾಡ್ಲಿ ನಾನು?
ಆತ ಆತಳ, ನೀ ಅಂದ್ ನನಗೆ ಹಾಕಿ ಕೊಟ್ಟಿ, ನಾವೊಂದೇನು ನಿನ್ನ ಕೈಯಾಗ ನಾ ಮಾಡ್ಬೇಕು ಕೆಲಸ. ಆತಳ ಏನು ಒಂದು ಏನು ಹೇಳ್ತಿ ಮಾಡ್ತೈತಿ ಅದೇ ಆಕೇನು ಭಾಳ ಮಾಡಿತ ಸಾಂತೋನು. ಏನು ಮಾಡಿ ನಾ
ಮಾಡಿದ್ದ ತಿಂದ ಸಾಯಿ, ಮತ್ತ ತಿಂದಿದ್ ತಾಟ ತೊಳೆದಿಟ್ಟ ಸ್ಟ್ಯಾಂಡ್ನಾಗ ಹಚ್ಚಿ ಹೋಗ್ಬೇಕ.
ಏ ಹಂಗ ಹೊಂಟೇನ ಹಾಕಿ ಕೊಡ್ಬಾರ?
ಈಗೇನ್ ನಿನಗ್ ಹಾಕಿ ತುತ್ ಮಾಡಿ ಬಾಯಾಗಿಟ್ಟು ಹೋಲೇನ? ಹೋಗ ತಿಂದ್ ಬೀಳ, ನನಗ್ ನಿದ್ದಿ ಬರ ಅಂತೈತಿ, ನಾ ಮಕ್ಕೊಂತೀನಿ.
ಅಲ್ಲ ಹಾಕಿ ಕೊಡ್ದು ಇರ್ಲಿ, ನೀರೇ ಮಾಡ್ದ ಊಟ. ಹಂಗ ಹೊಂಟೆ ನೀನು? ದುರ್ಗ ಮಾರಿ ತೊಂದ
ಆ ನನಗ ದುರ್ಗಮ್ಮ ಮಾರಕ್ಕಿ ಅಂತಿ, ಅದ್ರೊಳಗ ನೀ ಹೇಳ್ದಂಗ ಉಪ್ಪು ಕಮ್ಮಿ ಹಾಕಿನಿ, ನನಗೀಗ ಊಟ ಬಲ್ಲೆ, ನೀನ ತಿಂದ್ ಬೀಳ. ತಿನ್ ತಿನ್ ಮಾಡೀನಿ ಬರೋಬ್ಬರಿ. ಈಗ ಬರ್ತಾನ ನೋಡ್ ಹೊಯ್ಕೊಂತ ಲಪ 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 ಅಂತಂತ.
ಏನು ಅಡಿಗೆ ಮರೆ ಕ್ಯಾಟು. ಏ ಇದೇನು ಅಡಿಗೆ ಕೆಟ್ಟ ಉಪ್ಪಿನ ಉರ್ಲಾಗೈತೆ.
ರೀ ಯಾಕ್ರಿ ಏನಾತ? ಊಟದಾಗ ಉಪ್ಪು ಏನ್ರ ಕಮ್ಮಿ ಇತ್ತನ? ಇನ್ನೊಂದ್ ಸ್ವಲ್ಪ ಹಾಕ್ಬೇಕಿತ್ತನ?
ಹ್ಞೂ ಕಮ್ಮಿ ಐತೆ, ಹಾಕಬಾ, ಇನ್ನೊಂದು ಟ್ಯಾಕ್ ಹಾಕಬಾ.
ಹಾಕೊಡ್ಲೇನ?
ಅವನು ಈಟ ಹಾಕತ್ ಹೇಳ್ರ ಉಪ್ಪಿನ ಊರ್ ಹಾಕಿ ಸ್ವಲ್ಪ ಏನ್ರ ಐತಿಲ್ಲ ನಿನಗ?
ಅಲ್ಲ, ನಾ ಸುಮ್ನೆ ಅಡ್ಗಿ ಮಾಡಂತಿದ್ದೆ ಇಲ್ಲ ನನ್ ಪಾಡಿಗ್ ನಾನ್. ನಿಂಗ ಏನಾರ ಹೇಳಂದಿದ್ನೆ ನಾನ್ ಉಪ್ಪು ಕಮ್ಮಿ ಹಾಕ ಜಾಸ್ತಿ ಹಾಕಂತ ಹೇಳಿ? ನೀ ಹೇಳ್ದಂಗ ನಾ ಯಾಕ್ ಮಾಡ್ಬೇಕ? ನಂಗೆ ಎಷ್ಟ್ ತಿಳಿತೈತೆ ಅಷ್ಟ್ ಹಾಕ್ತೀನಿ ನಾನು. ಯಾಕ್ ನನಗೇನ್ ಅಡ್ಗಿ ಮಾಡೋದ್ ಗೊತ್ತಿಲ್ಲ ಅಂತ ಮಾಡಿ ನೀನ್? ಹೋಗ, ಈಗ ನಾನೇನ್ ಅಡ್ಗಿ ಮಾಡಂಗಿಲ್ಲ, ಹೊರಗೋಗಿ ಏನ್ರ ತಿಂದ್ ಮಕ್ಕೋಗ್.
ನೀ ಹೇಳುದು ಬರೋಬ್ಬರ ಐತಿ. ಆತಳ, ನಿನ್ ಜೋಡಿ ಕೂತ್ರ ಕೆಲ್ಸ ಆಗುಲ್ಲ. ನಾ ಎಲ್ರಿ ಹೋಗಿ ಏನ ತಿಂದು ಬರ್ತಂತ ನಾ ಬೀಳಿ ಇಲ್ಲೇ.
ನಾನು ಬರ್ತೀನಿ, ನನಗೂ ಬೇಕಲ್ಲ ಊಟ.
ನೀ ಕಮ್ಮನ ಅಡಿಗೆ ಮಾಡಿಲ್ಲ, ಹೋಗಿ ಮುಕ್ಕಿ ಬೀಳ ಅದನ್ನ.
ಹ್ಮ್.
ಬರ್ತಾ ಓಡಿ ಬೀಳೋಗ, ಬಂದಾಳ ಓಡಿ ನನಗೂ ಬರ್ತಾ.
ಏ ಹೋಗೋಗ, ನಾ ಯಾಕ ಅಡ್ಗಿ ತಿನ್ಲಿ? ನಾನ ಚಲೋ ಅಡ್ಗಿ ಮಾಡ್ಕೊಂಡ್ ತಿಂತೀನಿ.
ಹಾ, ಅವನು ಫಸ್ಟ್ ಕ್ಲಾಸ್ ಊಟ ಆತ ಅವ್ನು ಹೋಟೆಲ್ನ್ಯಾಗ. ಈಕಿ ಅಡಿಗೆ ತಿಂದ್ರ ನಾವು 3 ದಿನದಾಗ ಅಲ್ಲೇನ ಗೊಟಕ ಹತ್ತೀನಿ. ಏನ್ ಮಾಡುದು ಅನಿವಾರ್ಯ, ಈಸ್ನ ತಿನ್ಕೋತ ಬಾನಿ ಕರ್ರಿ. ಇವತ್ತು ಬಾಯಿ ಪೂರ ಹದಗೆಟ್ಟಿತ್ತ ಅಂದ. ಏನ್ ಉಪ್ಪು ಹಾಕಿಳಪ್ಪ ಈಕಿ. ಹೇ ಅಂತೂ ನಾವು ಹೋಟೆಲ್ನಾಗ ಏನ್ ಅಡಿಗೆ ಮಾಡ್ತಾರಪ್ಪ ಅದನ್ನ. ನಾವು ಈಗ ಫುಲ್ ಪೇಟ ಬರಬ್ಬರಿ ಆತನ ಅಡಿಯನ್ ಹೆಂಗಾರು ಹೊತ್ತ ಆತು ಮೊಕೊಂಬಿಡ್ನು ಹೋಗಿನ. ನಾವು ಇದ್ರ ಜೋಡಿ ಸಾಕ ಹೋಗತ್ ನನಗೆ. ಈಗ ಬಸ್ತಾನ ಬರಬ್ಬರಿ ಆತ್ ನೋಡಪ್ಪ ನಾವು. ಸರ್ ಈಕಿ ಕೈಯಾನ ಊಟ ಉಂಡಿನಿ ಅಂದ್ರ ಇವತ್ತು ಬೆಳತ ನಿಧಿನ ಹಾಕಿಲ್ಲ ನನಗೆ. ಈಗ ನೋಡ ಅವನು ಬರಬ್ಬರಿ ಆತ. ಕಾಟನ್ ಬೀಗರ್ ಮತ್ತು ಬರಬ್ಬರಿನೇ ಕೊಟ್ಟಾರ ಅವ್ರು. ತಡೀನ್ ಆಕಿನ ಕರೆದ ಚಿತ್ ನಿದ್ದೆ ಮಾಡು ಇನ್ನ. ಆ ಲೀಲಾ, ಏ ಲೀಲಾ,
ಆ ಮುಕ್ ಬಂದಿ ಇಲ್ಲ ಬರೋಬ್ಬರಿ, ಮತ್ತೆ ಯಾಕೆ ಇಷ್ಟು ಒದ್ರ ಅಂತಿ ನನಗ? ನೀ ಒಬ್ನ ಮುಕ್ ಬಂದಿ ಇಲ್ಲ, ಸಾಕ್ ಬಿಡ್ ನಿನಗ.
ಸಿಟ್ ಮಾಡ್ಕೋಬೇಡ, ಬಾ ಬಾ ಇರ್ಲಿ ಬಾ. ಮತ್ತ ಆಗುದ ಹೆಚ್ಕಮ್ ಆಗುದ, ಮತ್ತ ನನಗೆ ಹೊಟ್ಟೆ ಹಸುವಾಗಿತ್ತು ಏನ್ ಮಾಡ್ನ? ನೀ ಹಂಗ ಮಾಡಿದ್ರ ಆತ್ ಬಾ, ಇರ್ಲಿ ಬಾ, ಮಕ್ಕೊಂಡ್ ಬಾಯಿನ.
ಆ ನಾ ನಿನ್ ಕಡೆ ಯಾಕೆ ಮಕ್ಕೋಲಿ? ನಾ ಕೆಳಗ್ ಮಕ್ಕೊಂತೀನಿ.
ಹಾ
ನೀ ಹೇಳಿದ ಕಡೆ ನಾ ಯಾಕೆ ಮಕ್ಕೋಬೇಕು?
ಇಲ್ಲೇ ಮಕ್ಕೋರ?
ನೀ ಹೇಳಿದ ಕಡೆ ನಾ ಯಾಕೆ ಮಕ್ಕೋಲಿ? ನಂಗೆಲ್ ತಿಳಿತೈತ್ ನಾ ಅಲ್ಲಿ ಮಕ್ಕೊಂತೀನಿ.
ಏನು ಆಡ್ತಾರೈತಿಪ್ಪ ಇದು?
ಆ ನೀ ಎಷ್ಟ್ ಅಡ್ತಾಡದಿ? ನನಗ್ ಬಿಟ್ಟು ಹೋಟೆಲ್ನಾಗ ಹೋಗಿ ಬರೋಬ್ಬರಿ ತಿಂದ್ ಬಂದಿ ಇಲ್ಲ. ಹೆಂಡತಿದ್ ಒಂದಿಟ್ರ ನೀನ್ ಏನಾರ ತಲೆ ಕೆಡಿಸ್ಕೊಂಡಿ ಎಲ್ಲ? ಹೆಂಡತಿ ಏನಾರ ತಿಂದಾಳ ಇಲ್ಲ ಏನ್ರ ಒಂದಿಟ್ಟಾರ ಕೇಳಿದೇನ?
ಏನ್
ಬಿಟ್ಕೋ ಅಲ್ಲೇ, ನಾ ಇಲ್ಲೇ ಬಿತ್ಕೊಂತೀನಿ.
ಹಂಗ ಮಾಡ್ಬೇಡ, ಮ್ಯಾಲ್ ಬಾ.
ಆಗಂಗಿಲ್ಲ, ನೀ ಹೇಳ್ದಂಗ ನಾ ಯಾಕ್ ಮಾಡ್ಲಿ? ನೀ ಎಲ್ ಬೀಳ, ನಾ ಎಲ್ ಬೀಳ್ತೀನಿ.
ಹಿಂಗ್ ಮಾಡ, ನಾನು ಅಲ್ಲೇ ಬರ್ಲೆ.
ನೀ ಇಲ್ಲಿ ಬಂದ್ರೆ ನಾ ಅಲ್ಲಿ ಹೋಗ್ತೀನಿ.
ಆಡ್ತಾರಪ್ಪ ಆಯ್ತಪ್ಪ ಇದು ಮೂನಿದು. ಅಲ್ಲ, ಗಂಡ ಅಂತಂದ್ರೆ ದೂರ ದೂರ ಮಕ್ಕೋದ.
ಆ ಗಂಡ ಹೆಂಡತಿ ಅಂದ್ರ ಕೂಡಿ ಹೋಗಿ ತಿಂದ್ ಬರೋದಂತ ಗೊತ್ತಿಲ್ಲ ನಿನಗಿದ?
ನಾನು ಇಲ್ಲೇ ಮೋಸ ಆತ್ ನೋಡ. ಆ ನಾವು 40 ರೂಪಾಯಿ ವೇಸ್ಟ್ ಆತಲ್ಲೋ ದಾಶಕ. ಇನ್ನೊಂದು 40 ಹಾಕಿರಿ ಇನ್ನೊಂದು ತೊಗೊಂಡು ತಿನ್ಸಿದ್ರ ಕಮ್ಮಗ ಕಾಟ ಮೇಲೆ ಮಕ್ಕೋತಿದ್ದೇವಲ್ಲೋ ಇಬ್ರು ಕೂಡಿ. ಇದು ಗೊತ್ತಾಗ್ಲಿಲ್ಲ ನನಗೆ, ಮೊದಲ ಗೊತ್ತಾಗ್ಲಿಲ್ಲ. ಈ ತಲೆಯಾಗ ಅಡ್ತಾರ ತಲೆ ಐತಿ ನಂದು ಅವನು ಇದು. ನಾ ಆಕಿಗೆ ಮಾಡತ್ತೀನಿ. ಈ ತಲೆ ದ್ವಾಸೆ ತಿಂದ್ರು ಹಿಂಗೈತೆ ಇದು. ಆಕಿ ಉಪ್ಪು ಹೆಚ್ಚು ತಿಂದ್ರು ಹಂಗದಾಳ ಆಕಿ, ನಾ ಉಪ್ಪು ಕಮ್ಮಿ ತಿಂದ್ರು ಹಿಂಗದನ್ನ. ಏ ವಿಚಿತ್ರಪ್ಪ ಇದು. ಆದ್ರೂ ಮ್ಯಾಲ ಬಂದ್ರ
ಆ ಮ್ಯಾಲ್ ಬಾ ಅಂದಿ ಅಂದ್ರ ಕಸ್ಬರ್ಗಿನ ಹಿಡಿತೀನಿ, ಮುಚ್ಕೊಂಡ್ ಬೀಳ.
ಆತ ಆತಾಳ ಆಟ ಸಿಟ್ಟು ಬರ್ತಿ ಅಲ್ಲ. ಆದ್ರೂ ಇಲ್ಲ ಇಲ್ಲ ಮಕ್ಕೋತ ಐತಿ.
ಮಕೋ ಮಕೋ.
ಮಕ್ಕೊಳದಿಲ್ ನೋಡ್, ಏನ್ ಮಾಡವ? ನಾ ಹಿಂಗ ಕುಂದ್ರಕ್ಕಿ.
ಹಿಂಗ ನಾನು ಬರ್ತೇನೆ ತಡಿ, ಇವ್ರು ಹಂಗೆ ಕುಂಡ್ರು ಬ್ಯಾತನ.
ನೀ ಏನ್ರ ಕಾಲ್ ನೆಲಕ್ಕಿಟ್ಟಿ ಅನ್ಕೋ, ನಿನ್ ಕಾಲ ಮುರಿತೀನಿ. ಸುಮ್ ಬಿತ್ಕೋಬೇಕೀಗ, ಹೊತ್ತಾಗೈತಿ, ಸುಮ್ ಬಿತ್ಕೋ.
ಕಾಲ್ ಯಪ್ಪ ಬ್ಯಾಡ, ಇರುವ ಎರಡು ಕಾಲ್ದಾವ. ಆತ ಆತ ಮಕ್ಕೋತ ಎಷ್ಟು ಶಿಟ್ಟಿಗೆ ಬರ್ತಲ್ಲ ಹೇ ಅಂತ ಆತ ಮಕ್ಕಳು ಕರ್ದ್ರ ಎಷ್ಟು ಕಸ್ಬಾರಿಗೆ ಹಂಗೆ ಹಿಡ್ಕೊಂಡು ಹಿಡ್ ಕೆಳಗ.
ನೀ ಹೇಳಿದ್ರ ನಾ ಇಡ್ಬೇಕೇನ್? ನಾ ಇಡಂಗಿಲ್ಲ, ಏನ್ ಮಾಡವ?
ಇಡ್ಲಿಕ್ಕೆ ಬಿಡ, ಅಲ್ಲೇ ಕೊಳಾಗ ಜೋತ್ ಬಿಟ್ಕೋ, ನಾ ಏನ್ ಮಾಡ್ಲಿ, ನಾ ಮಕ್ಕೋತನ ಹೋಗ್. ಅವನು ಏನು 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 ಮಾಡ್ತೈತಿ.
ಆ ನೀ ಹೇಳಿದ್ರನ ಮಕ್ಕೋಬೇಕೇನ? ನನಗೂ ಗೊತ್ತೈತ್ ಮಕ್ಕೊಳ್ಳೋದ್ ಸಗಿ.
ಮಕ್ಕೊಂದ್ ಏನಕ್ಕೆ ಹೋದ್ರ ಬ್ಯಾಡಪ್ಪ, ಕಾಲೊಂದು ಮುರ್ತಿಂತ ಏನು ಮಾಡೈತಪ್ಪ ಇದು ಹಂಗಸ. ಆದರೂ ಒಬ್ಬನೇ ಹೆಂಗೆ ಮಕ್ಕೋದು ಅಲ್ಲ, ಬ್ಯಾಡ. ಏನು ಮತ್ತೆ ಕಾಲು ಅಂದಾಳು ಮತ್ತೆ ಎಲ್ಲಾಕು ನಾನು ಹಂಪ್ ಹರಿದ್ರಿಂದಂದ್ರೆ ಬ್ಯಾಡ, ಸುಮ್ ಜೀವ ಬದುಕಿರ ಸಾಕಾಗಿತ್ತು ನನಗೆ. ಮಾರಿ ಆಗೈತಿವ ಮಾರಿ ಅದು, ನಾ ನಾರಿ ತಂದೇನಿದು ಮಾರಿ ಆಗೈತಿಲ್ಲ ಬರೋಣ. ಆ ಬ್ಯಾಡಪ್ಪ, ಇಲ್ಲಿ ಕುರ್ತಿ ಮಾರ.
ಹಾ ಹಿಂಗ ಇಟ್ಕೋಬೇಕು ಅಂತವ್ರಿಗ. ನನಗೇನ್ ಗೊತ್ತಿಲ್ಲ ಏನ್ ಗಂಡಗ್ ಹೆಂಗ್ ಇಟ್ಕೋಬೇಕಂತೇಳಿ. ಇಷ್ಟ ಇಟ್ರನ ಇಷ್ಟ ಐತಿ ಇದ್. ಇನ್ನೇನ ಸದ್ರ ಬಿಟ್ನಂದ್ರ ಮುಗ್ದ ಹೋತ್. ಯವ್ವಾ, 8 ಗಂಟೆ ಆಗೈತಿ, ಇನ್ನೂ ಬಿದ್ದೈತಿ ನೋಡಿ. ಇದ್ರಕ್ ಏನಾರ ಬಂದೈತಿ ಇದಕ್ಕ.
ಹಿಂಗ್ಯಾಕ ಏನಾತ ನಿನಗ?
8 ಗಂಟೆ ಆಗೈತಿ, ಇನ್ನೂ ಬಿದ್ದಿಯಲ್ಲ. ನಿನ್ಗಿಂತ ಮುಂಚೆ ನಾ ಎದ್ ಕುಂತೀನಿ ಇಲ್ಲಿ.
ಏನ್ ಮಾಡದಿ, ಸಿಕ್ಕಾಪಟ್ಟೆ ಥಂಡಿ ಐತೆ. ಇನ್ನೊಂದ್ ಸ್ವಲ್ಪ ಹೊತ್ತ, ಇನ್ನೊಂದ್ ಸ್ವಲ್ಪ ಮಕ್ಕೋತನು. ಶಾನೆ ಶಾನೆ ಹೊತ್ತ ಹೊತ್ತ.
ಹಾ ಹೊಚ್ಬೇಕಾ ನಿನಗ? ಹೊಚ್ತೀನಿ ತಡಿ.
ಯಪ್ಪ ಹೊತ್ತಂಗ ಕಾಂತಾಳ, ಹೊತ್ತಂಗ ಕಾಂತಾಳ, ರೆಡಿ ಆಗೋನು. ಹಾ ಹಾ, ಇಲ್ಲಿ ಹಿಂಗ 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 ಹೊತ್ತ ಹಿಂಗ. ಆ ಹೊತ್ತ ಹೊತ್ತಾಳ, ಹೊತ್ತಂಗ ಕಾಂತಾಳ. ಈಕೆ ನೋ ಮಾರೇ ಹೊಸ್ತ ಅಂದ್ರೆ ಹೊರಗೆ ಹೊಂಟ್ಲ ಈಕೆ. ಏ ನಾನು ಹೊರಟಿನು ಎಲ್ಲಿ ಬಿಟ್ಟಿರ್ಗಾಲಿ. ಏನು ಮಾಡೈತಪ್ಪ ಇದು, ಥಂಡಿ ಇತ್ತಲ್ಲೋ, ಹೊಸ್ತ ಆತ್ ಮಾಡೀನಿ. ಚಾಪಿನ ಹೊತ್ಕೋಲೇನ ಇಲ್ಲ, ರಗ್ಗಕ್ಕೂ ಅಂದ್ರೆ ಗಾಂವ್ ಹಾಕಿರ್ತಾರೆ. ಏ ಬ್ಯಾಡ, ಮತ್ತೆ ಏನು ಮಾಡ್ಬೇಕ
ಹಾ ಥಂಡಿ ಐತೈತ್ಲ, ಥಂಡಿ ನಿನಗ ಅಲ್ಲಿ ಐತಿ, ಹೋಗ್ ತಗೊಂಡ್ ಬಂದ್ ಹೊಚ್ಕೊಂಡ್ ಮಕ್ಕೋ. ಬಿತ್ಕೋ, ಚಾದರ್ ಹೊಚ್ಕೊಂಡ್ ಬಿತ್ಕೋ. ಇನ್ನು
ಅಲ್ಲ, ರಗ್ ತಂದು ಹೊತ್ತೇಳಿ ಅಲ್ಲೇ ಕೆಟ್ಟಿ ಹೋದ
ನಾ ಯಾಕೆ ಹೊಚ್ಲಿ? ನೀ ಹೇಳಿದ್ರ ನಾ ಹೊಚ್ಬೇಕೇನ? ಬೇಕಂದ್ರ ಹೋಗ್ ಹೊರಗ್ ಹೋಗ್ ತಗೊಂಡ್ ಬಂದ್ ಒಳಗ್ ಹಾಸ್ಕೊಂಡ್ ಮಕ್ಕೋ, ನನಗೇನ್?
ಹೊರಗೆ ಮಕ್ಕೊಲೆ.
ಹ್ಞೂ ಮಕ್ಕೋ, ನನಗೇನೈತಿ,
ಏನು ಆಡ್ತಾ ಇರೋದೀಯ ನೀನು? ಏ ಆತ ಶಿಟ್ಲಿ ನೋಡ್ಬಾ. ಈಗೇನು ಅಲ್ಲಿ ಹೋಗ್ಬೇಕನ?
ಹೋಗ.
ಅಲ್ಲ, ತಂದು ಹೊತ್ತತನ.
ನೀ ಹೇಳ್ದಂಗ ನಾ ಯಾಕೆ ಮಾಡ್ಲಿ?
ಬರೋಬರಿ ಹೋಗ್ ಹೊರಗು
ನೀ ಹೇಳಿದ್ರ ನಾ ಯಾಕೆ ಹೋಗ್ಲಿ? ನಾ ಇಲ್ಲೇ ನಿಂದಿರ್ತೀನಿ.
ಬಾ, ಇಲ್ಲೇ ಕುಂಡ್ರಿ ಬಾ.
ನಾ ಯಾಕೆ ಕುಂದಿರ್ಲಿ? ನಾ ನಿಂದಿರ್ತೀನಿ.
ಅಲ್ಲೇ ಶಟಿ ನನಗೆ ನಾವುದೈತಿ, ನಾನು ಇಲ್ಲೇ ಕೊಡ್ತು, ನಾ ಯಾಕೆ ಹೋಗ್ಲಿ?
ನೀನು ಅಲ್ಲೇ ಶಟಿ.
ಯವ್ವ ಏನು ಕೆಟ್ಟ ಚಿಟಿಗಿರಿ ಹೇಳು ಈಕಿ. ನಡನ ಮುರಿತ್ಲ ಇದು. ನಡ ಮುರಿದ್ರೆ ಮುಂದಿನ ಹೆಂಗೇನು ಜಡ ಹತ್ಲ ಇದು. ಆ ಇವ ಸುಮ್ ತಣ್ಣಗಿದ್ನಿಪ್ಪ. ಇದು ಅದೇನೋ ಅವತಾರಲ್ಲ, ಕೇಳಿ ಕೇಳಿ ಹೊಡ್ಸೋ ನನ್ನ ಬಾಳೆ. ಏನು ಅನಾಹುತದಪ್ಪ ಇದು. ನೋಡುನು ದನಗಳಿಗೆ ಮೇವು ಹಾಕ್ಯಾಳೋ ಇಲ್ಲೋ ನೋಡು, ತಡಿ ಏನು ಮಾಡ್ಯಾಳ ಇಲ್ಲೋ. ಎಲ್ಲಿ ಒಳಗದಾಳೆ ಒದ್ದಿರ ಹಾಕೇ ಇಲ್ಲ ದನಗಳ ಮೇವ. ನೋಡ ಕಂತುಟ್ಲಿ ಅದ್ರ ಏನ್ರಿ ಮಾಡ್ತೇ ಅಂಬಲ್ ಇದು. ಪಾಪ ಅವಕ್ಕೆ ಎಡ್ಡಕ್ಕೂ ಹಸದ್ ಹೆಂಗೆ ನಿಂತಾವ ಎಡ್ಡು. ಅಲ್ಲ ಸಣ್ಣ ಕೂಸ್ದಾವ ಇವಕ್ಕೆ ತಿಳಿತಿ ತಿಳಿದಕ್ಕೆ ಹೇಳು ತಡಿಯಕಿ. ಏ ಲೀಲಾ ಬಾರ ಸ್ವಲ್ಪ ದನಕ್ಕೆ ಮೇವಿಗೆ ಹಾಕ್ ಬಾ.
ಹಾ, ದನಕ್ ಮೇವ್ ಹಾಕ್ಬೇಕಾ? ಬಂದ್ ತಡಿ, ಮೇವ್ ಹಾಕ್ತೀನಿ. ನಾ ದನಕ್ ಮೇವ್ ಹಾಕ್ಬೇಕಾ? ನಾ ಯಾಕ್ ಹಾಕ್ಲಿ? ಇವ ಹೇಳ್ದಂಗ ನಾ ಯಾಕ್ ಕೇಳಿ? ತಗೋ ಮೇವ, ದನಕ್ಕ ಮತ್ ನಿನಗ ಇಬ್ರಿಗೂ ಹಾಕಿದೈತಿ, ಇಬ್ರು ಕುಂತ್ ತಿನ್ರಿ.
ಮೇವು ನಾತಿಲ್ಲ ಏ ನಿನಗೆ ಅವಕ್ಕೆ ಹಾಕನ ಅಲ್ ನಾ ಸ್ವಾಗಿ ನಾ ಏನು ಮನುಷ್ಯ ಏನು ದನಾನ ಏನೋ ಆಡ್ತಾರಪ್ಪ ಉಳಿದು
ಅಲ್ಲ, ದನದ ಮುಂದೆ ಮೇವು ಹಾಕಂದ್ರೆ ನನ್ನ ಮುಂದೆ ಹಾಕ್ತಾ ಇದ್ದ. ಅದು ದನ ಮುಂದೆ ನನ್ನ ಮುಂದೆ ಏನ್ ಮಾಡಿ ಮುಖ ಐತಿಪ್ಪ ಇದು? ಏ ಉಲ್ಟಾ ಐತಿಪ್ಪ ಇದು. ಹಿಂಗಾರ ಆಗುಲೇನು ಇಟ್ಟು ಹಿಂಗ ಮಾಡ್ಕೋತ ನಾನು ಮುಂದಿನ ಜೀವನ ಹೆಂಗಿನ ಕೊಂದ ಹೋಗ್ತಾನ ನಾನು ಈಕಿನ. ಹಿಂಗಾರ ಬ್ಯಾಡಿನ ಅವ್ರ ಅಪ್ಪನ ಕಡೆ ಹೋಗೋನು. ಅವ್ರ ಅಪ್ಪನ ಕಡೆ ಹೋಗಿ ಈಕಿನ ಹೊರಗೆ ಮಾಡ್ತೀನಿ ಈಕಿನ ನಾನು. ಯಪ್ಪ, ಈ ಸ್ವಾಗೆ ಸಿಟ್ಟು ಬರದ ಸಿಟ್ಟಿಗ ಬ್ಯಾಡ, ಸಿಟ್ಟಿಗೆ ತೋರಿಸ ಬೇಡ. ಅವ್ರ ಅಪ್ಪ ಹೋಗಿ ಹೇಳು. ಏನು ಗಂಟೆ ಬಿತ್ತ ಇದು ಅವ್ನು ಕಡ್ಗ ಮಾಡಿದು.
ಇದು. ಇಲ್ಲ ಶಿಟ್ ಮಾಡ್ಕೋಬೇಡ, ತಿನ್ರಿ. ಅದು ಮಳ ಐತಿ, ಬುದ್ಧಿಲ್ಲ ಅದಕ್ಕೆ. ತಿನ್ರಿ ನೀವು. ಪಾಪ ಅವತ ಮುಂದೆ ತಂದು ನಾನು ಮುಂದೆ ಹೇಳ್ತೈತಿ. ಬ್ಯಾಡ ಹೇಳಕ್ಕೆ ಇನ್ನ ಅವ್ರ ಅಪ್ಪ ಮನೆ ಹೋಗೋಣ ಹಿಂಗಾರ. ಏ ಏ ಲೀಲಾ ಎಲ್ಲಿದಿ? ಇಲ್ಲಿ ಬಾ ಸ್ವಲ್ಪ ಇಲ್ಲ.
ಏನಾತ? ಯಾಕೆ ಇಷ್ಟು ಒದರ್ತಿ? ಇಲ್ಲೇ ಅದೀನಿಲ್ಲ, ಯಾಕೆ ಇಷ್ಟು ಜೋರ್ ಒದ್ರ ಅಂತಿ?
ನಿನಗೆ ಸ್ವಲ್ಪ ಶಿಟ್ಟ ಸ್ವಲ್ಪ ಕಮ್ಮಿ ಮಾಡಕ್ಕೆ ಅವ ಒಟ್ಟ ಆಗುಲ್ಲನ.
ಆಗೋದಿಲ್ಲ.
ಹಾ ಇಲ್ಲಿ ಬಿಡು, ಅದನ್ನ ಹಿಂದಿಡು, ಅದನ್ನ ಹಿಂದಿಡು. ಹಂಚಿಗೆ ಬರ್ತ ನನಗ. ಇಲ್ಲಿ ನೋಡ, ಇವತ್ತ ನಿಮ್ಮ ಅಪ್ಪ ಮನೆ ಹೋಗುನು.
ಅಪ್ಪನ ಮನೆ ಕರ್ಕೊಂಡು ಹೋಗ್ತೀರಾ?
ಹಾ ಹಾ
2 ಮಿನಿಟ್ ರೆಡಿಯಾಗಿ ಬಂದ್ಬಿಡ್ತೀನಿ.
ಆ ಈಗ ನೋಡು, ಈಗ ವಾಲಿ ಅನ್ನೋನು.
ಹ್ಮ್, ಅಪ್ಪನ ಮನಿ ಅಲ್ಲ, ಯಾರು ಖುಷಿ ಇರಂಗಿಲ್ಲ ಹೇಳ್ರಿ. 2 ಮಿನಿಟ್ ಬರ್ತೀನಿ.
ಓ ಹ್ಞೂ ಈಗ ನೋಡು ಅಪ್ಪನ ಮನೆಯನ್ನ ಹ್ಞೂ ಮಾಡ್ತಾಳ. ಯಾಕೆ ಇಲ್ಲಿದ್ದು ಏನು ಬ್ಯಾನೆ ಆಕೈತಿ? ಇರ್ಲಿ, ಏನ ಅಲ್ಯಾಕೆ ಒಟ್ಟು ಅವ್ರ ಅಪ್ಪನ ಕಡೆ ವಾಲ್ಗ ಮಾಡ್ಸೋದ. ಜಲ್ದಿ ಬಾ ಇನ್ನ.
ಬರ್ರಿ, ರೆಡಿ ಅದೇ, ಹೋಗೋಣ ಬರ್ರಿ.
ಹಾ ರೆಡಿ ಅದ್ಯಾ?
ಹಾ, ರೆಡಿ ಅದೇ. ಹೆಂಗ್ ಕಾಣಂತೀನ್ರಿ?
ಹ್ಞೂ ಚಂದ ಕಾಣತಿ. ಹಾ ಹೋಗೋಣ, ನಡಿ ನಡಿ.
ಬರ್ರಿ ಹೋಗೋಣ. ಹಾ ಏ ಬರ್ರಿ ಹೋಗೋಣ ಬರ್ರಿ, ಪಟ್ನ ಬರ್ರಿ.
ಮತ್ತೆ ಔಷಧಿ ನೋಡಿಕಿ.
ಬರ್ರಿ ಹೋಗೋಣ ಬರ್ರಿ.
ನಡಿ ನಡಿ ನಡಿ, ಐತಿ ಇವತ್ತ ಎರಡ್ರಾಗ ಒಂದು ಆಗಬೇಕು ಇವತ್ತ. ನಡಿ ಹೋಗೋಣ. ಹಾಂ ನಡಿ ನಡಿ.
ಹಾ ಬರ್ರಿ ಬರ್ರಿ ಹೋಗೋಣ ಬರ್ರಿ.
ಹ್ಞೂ ನಡಿ.
ಹಾ
ಬಾ ಬಾ ನೋಡ, ಬತ್ತ ನಿಮ್ಮ ಅಪ್ಪನ ಮನಿ. ಅಪ್ಪ ಅಪ್ಪ ಅತ್ತ ಎಟ್ಟು ಬಡ್ಕೋತಿದ್ದಿ.
ಅಪ್ಪ ಅಪ್ಪ
ಇದು ನೋಡು ಅಪ್ಪ.
ಯಾರು? ಓ ಮಗಳು ಹಳೆಯ ಬಂದಾರಲ್ಲ, ಬಾರೋ ಹಳೆಯ ಮ್ಯಾ ಬಾ.
ಅಪ್ಪ ಆರಾಮದೀಪ?
ಬಾ ಮಗಳ, ಆರಾಮ್ ನೋಡುವ. ನೀ ಬಂದಿಯ ಈಗ?
ಹ್ಞೂ ಅಪ್ಪ, ಈಗ ಬಂದಿನಿ ನೋಡ, ಅವರು ಈಗ ಬಂದಾರ.
ಬಾ ಸೊರಗಿವ ಯಾಕು ನೋಡ್.
ಏನ್ರಿ ಮಾರಿ, ನಿಮ್ಮ ಮಗಳು ಸ್ವರ್ಗ್ಯಾರ ಅಲ್ರಿ? ಏನ ಅದಟ್ಟು ಉಬ್ಬ್ಯಾಳ, ನೀವು ಸ್ವರ್ಗ್ಯಾರ ತಿಳ್ಳೆ ಅಣವಪ್ಪ ನೀವು ಮತ್ತ.
ಏ ಸ್ವರ್ಗ್ಯಾಳು ನೋಡು, ಮೊದಲು ನಾ ಕಳಿಸ್ದಾಗ ಹೆಂಗಿದ್ಳು ಒಳೆದೇವ್ರು.
ಅಲ್ಲ, ಯಾ ಹೆಂಗಲ್ಲ ಈಕಿ ಸ್ವರ್ಗ್ಯಾಳ ಅತ್ತ ಅಂದ್ರ ನಾ ಈಕಿ ಒಟ್ಟ ಕೂಳ ಹಾಕೊಲತ್ತ ಅನ್ಕೊಂಡ್ರೆ ನೀವು?
ಏ ಹಂಗಲ್ಲೋ, ಕೂಳ್ ಹಾಕಿ ಅತ್ತ ಅಂದಿಲ್ಲ ನಾವು, ಕೂಳ್ ಹಾಕಿಲ್ಲ ಅಂತೇಳಿ.
ಹಾ,
ಕೂಳ್ ಹಾಕಿ ಕರೆ ಆಕಿ ಕೆಲಸ ಮಾಡಿ ಮಾಡಿ ಸೊರಗಿರ್ತಾಳು ಪಾಪ, ಕೆಲಸ ಬಾಳ ಆಗೈತಿ.
ಎಲ್ಲಿ ಕೆಲಸ ಮಾಡ್ತಾಳು ಮಮ್ಮ? ಬರೀ, ನಿಮ್ಗೊಂದು ಮಾತು ಹೇಳ್ತೀನಿ ಬರೀಲಿ. ನಿಮ್ಮ ಮಗಳು ಕೆಲಸ ಮಾಡಿ ಮಾಡಿ ಸ್ವರ್ಗ್ಯಾಳ ಅತ್ತಿರ್ಲೆ, ಆಕಿ ಏನ್ ಮಾಡ್ತಾಳ ಗೊತ್ತೈತೇನ್ರಿ?
ಏನ್ ಮಾಡ್ತಾಳು?
ಬರ್ಲಿ ಹೇಳ್ತಾನ. ಹಿಂಗ ಮಾಡ್ತಾಳು ಓ ಮಾಮ, ಇಟ್ಟು ತಾಪಾಗಿತ್ತು ತನಗ. ಅಲ್ಲೇ ಏನ್ರಿ ಮಾಡಾವ ಇದ್ನಿ ಕರೆ, ನೀವು ಹಿರಿಯರಿದ್ದಿರ್ಲೆ ನಿಮ್ ಕಡೆ ಕರ್ಕೊಂಡ್ ಹೋಗ್ಬೇಕಂತ ಬಂದನ ಈಗ.
ವಾ, ಎಷ್ಟು ನಾಟಕ ಮಾಡ ಅಂತಾನ ನೋಡ್ ನೋಡ್, ನಮ್ಮ ಅಪ್ಪನ ಮುಂದೆ ನನ್ಗ ಹಾಕೊಡ ಅಂತಾನ. ತಪ್ಪು ಮಾಡೋದೆಲ್ಲ ಇವ, ಹೇಳೋದೆಲ್ಲ ನಾನ ತಪ್ಪು ಮಾಡ್ತೀನಿ ಅಂತ ಹೇಳ ಅಂತಾನ. ವಾ, ಎಷ್ಟು ಚಾಲು ಅದಾನವ ಇವ. ಏನೇನ್ ಹೇಳ ಅಂತಿರ್ಬೇಕು ಕಿವ್ಯಾಗವ. ಹಾ, ಏನು ಕೇಳಿಸ್ವಲ್ತಲ್ಲ, ಏನ್ ಹೇಳ ಅಂತಾನೇನ ಇವನ ಹಲ್ಕಟ್ ಬಾಡ್ಯ. ಏನಾರ ಹಾಳಾಗ್ ಹೋಗ್ಲಿ, ನಮ್ಮಪ್ಪಗ್ ನಾನು ಹೆಂಗಂತೆಂದ ಎಲ್ಲ ಗೊತ್ತೈತ್ಲಾ. ಆ ಹಲ್ಕಟ್ ಬಾಡ್ಯ ಏನ್ ಹೇಳಿದ್ರೆ ಏನ್ ಕೇಳ್ತಾರೆ ನಮ್ಮಪ್ಪ. ನಮ್ಮಪ್ಪಗ್ ನಾನು ಯಾವಾಗಿದ್ರು ಮುದ್ದಿನ ಮಗಳ. ಇವ ಹೇಳಿದ್ರ ನಮ್ಮಪ್ಪ ಏನ್ ನನಗ್ ಬೈತಾನಂತ ಮಾಡ್ಯಾನೇನ?
ಇದಕ್ಕೆ ಮೊದಲ ಬಂದಿದ್ದೆ ಇನ್ನ ಬೇಸಿ ಹಾಕಿತ್ತ. ಏನಾಕತ್ರಿ? ನಾ ಏನ್ ಅನ್ನೋದು ಹೇಳ್ತಿದ್ ನಿನಗೆಲ್ಲ. ಹಂಗ್ರೆ? ಅಲ್ಲ, ಏನ್ ಹೇಳ್ಬೇಕಂತ ಅನ್ಕೊಂಡ್ರಿ ನೀವು? ನಾ ಹೇಳ್ತಿದ್, ನೀ ಬಂದಿಲ್ಲ, ಈಗ ಲೇಟ್ ಆಗಿ ಬಂದಿ, ಆದ್ರೆ ಇರಲ್ಲ ನಾ ಹೇಳ್ತೀನಿ. ಏನ್ ಹೇಳಿ, ಅದು ಏನ್ ಹೇಳ್ಬೇಕಂತ ಹೇಳಿ ಪಟ್ಟ ಹೇಳಿ. ಹೇಳ್ತೀನ. ಇಟಲ್ಲ ಇದು? ಅಲ್ಲ, ನಾನು ಮಾಡದೇನ ಇದಕ್ಕೆ ಮೊದಲು ಬಂದ್ರೆ ಯಪ್ಪ ಇರ್ಬೇಡಿ, ಈಗ ಬಂದು ಚಲೋ ಆತ. ಹಾ ಆತ್ರಿ ಮಾಮಾರ, ನೀವು ಹೇಳ್ದಂಗಾಗ್ಲಿ. ಅಟ್ಟ ಮಾಡ ಹಿಂಗೈತೆ ಇದು? ಅಟ್ಟ ಮಾಡಿದಿ ನನ್ನ ಮಗಳು ಹೇಳ್ದಂಗೆ. ಹಿಂಗೆ ಆತಾತು ಮರ. ನನ್ನ ಮಗಳು ಅಂದ್ರೆ ಎಷ್ಟು ಇದು ಗೊತ್ತ ನಿನಗೆ? ಈಗ ಬಿಡ್ರಿ, ನೀವು ಹೇಳ್ರ ಅದು ಮುಗ್ದು ಹೋತ. ಎಷ್ಟು thanks ಮಗಳ, thanks ರೀ.
ಆತ್ರಿ ಮಾಮರಿ, ಆಕಿಗೆ ನೀವು ಒಂದೆರಡು ಮಾತು ಏನ್ರಿ ಹೇಳ್ರಿ, ಬುದ್ಧಿ ಮಾತು ಹೇಳಿ ಒಂದೆರಡು ಮಾತು.
ಒಳ್ಳೆ ನಾ ಎಲ್ಲ ಹೇಳಿ ಕರೆಕ್ಟ್ ಕಳಿಸ್ನು, ನೀ ಕರೆಕ್ಟ್ ಕರ್ಕೊಂಡು ಹೋಗ್ಬಿಡು.
ಎಟ್ಟ ಮಾಡಿ ಮಾರಿ, ಮತ್ತಾಕಿ ಇಲ್ಲೇ ಇರ್ತನ ಅಂತಂದ್ರ ಹೇಳ್ಬಿಡ್ರಿ ನೀವು, ಬ್ಯಾಡವಾ ಇಲ್ಲಿ ಅಲ್ಲೇ ಇರತ್ತನ್ರಿ.
ಹ್ಮ್ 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 ಹೇಳ್ತೀನಿ.
ಹೇಳಿ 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 ಹೇಳಿ. ಹಾಂ ಹೇಳಿ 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 ಹೇಳಿ.
ಯಪ್ಪ, ಏನ್ ಹೇಳ್ದವ ನಿನಗ? ಇಷ್ಟೊತ್ತನ ಏನ್ ಮಾತಾಡಿದ್ರಿ ಇಬ್ರು ಸೇರಿ ನೀವು ಗೊಣ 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 ಅನ್ಕೊಂತ?
ಅದ ಅಯ್ಯೋ ಮಗಳ, ಅವಾಗ ಎಲ್ಲ ಬರಬ್ಬರಿ ಹೇಳಿನ ಈಗ.
ಏನ್ ಹೇಳಿಯಪ್ಪ ಅಂತದ?
ಏನ ಯಾವ ಏನಾರ ನನ್ನ ಮಗಳಿಗೆ ಹಿಂದೆ ಅಂದ್ರ ನೋಡಿ ನಿನ್ನ ಮನಗಂಡ ಬಡದ ಬಿಡ್ತನ ಅಂತ ಹೇಳಿನಿ ಬಂದು. ಅವಾಗ ಇಟ್ಟೆಲ್ಲ ಅಂಜಿಕೆ ಹಾಕಿನಿವನ. ಅಂಜಿಕೆ ಹಾಕ ನನ್ನ ಏನಂದ, ಇಲ್ಲ ಮಮ್ಮ ಇನ್ ಮ್ಯಾಗ ನಾ ಚಂದಾಗ ಮಾಡ್ಕೊಂತಿತ್ತನು, ನನ್ನ ಜೋಡಿ ಕಳಿಸು ಅಂತ ಹೇಳ್ಯಾನು.
ಹಾಪ. ಹ್ಮ್ ಹ್ಮ್
ನೀ ಚಂದಾಗ ಮಾಡ್ಕೊಂತೀನಿವ. ಏನ ಅವ್ ಏನ್ರ ಅಂದ್ರ ನನ್ನ ಮುಂದೆ ಹೇಳ್ತಂಗಿನಿ, ಅಂಜಾಕ್ ಹೋಗ್ಬೇಡ, ಮುಚ್ಚಿಡ್ಬೇಡ ಏನ.
ಹ್ಞೂ ಅಪ್ಪ. ಹಾ ಹ್ಞೂ ಅಪ್ಪ.
ಹಾ
ಮಾಮಾರಿ ಹೇಳುದು ಆತ ಏನಾಯ್ತ್ರಿ?
ಎಲ್ಲಾ ಹೇಳಿನಿ.
ಹಾ ಆತ್ರೆ.
ಇನ್ನ ಹೋಗಕತ್ರಿ ಚಾದು ಮಾಡ್ತೇವು, ಯಾಕಂದ್ರ ನಿಮ್ಮ ಅತ್ತಿನೂ ಮನ್ಯಾಗಿಲ್ಲ, ಹೊರಗ್ ಹೋಗ್ಯಾಳ.
ಹಾ ಹಾ
ಬರನ್ ಚಾ ಮಾಡಿ ಕಳಿಸ್ಬೇಕನ್ನಿ, ಮತ್ತೆ ಸದ್ದ ಹೊಕ್ಕನಂದ್ರ ನಾ ಕಳಿಸ್ಬಿಡ್ತೀನಿ.
ಏ ಬ್ಯಾಡ್ರಿ, ಏನು ಚಾದು ಬ್ಯಾಡ್ರಿ, ಅಲ್ಲಿ ಎಲ್ಲ ದನಕರುಗಳು ಹಂಗೆ ಇರ್ತಾವ್ರೆ, ಹೋಗಿ ಮೇವ ನೀರ ನಾವು ಸ್ವಲ್ಪ ಮಾಡ್ದಕತಿ. ಹೋಗ್ತೀರಿ ಮಾಮಾರಿ.
ಏ ನೀನು ಒಬ್ಬಂಟಿ ಮನುಷ್ಯ ಅದಿಪ್ಪ, ಹೋಗ್.
ಹ್ಞೂ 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 ಹ್ಞೂ
ಹಾ ತಂಗಿ, ಅವಾಗೆಲ್ಲ ಬರಬ್ಬರಿ ಹೇಳಿನಿ ಈಗ, ಬೆಸ್ಟ್ ಆಗೈತಿ ಈಗ. ನಾ ಏನ್ ಹೇಳ್ಬೇಕೆಲ್ಲ ಹೇಳಿನಿ, ಮತ್ ನಿನಗ್ ಏನ್ರ ಅಂದ್ರು ನನ್ ಮುಂದೆ ಹೇಳುತ್ತ ಬಾನಿ.
ಹ್ಞೂ ಹಾ.
ಏನು ಹೋಗ್ಯವ, ಅವ್ ಕರ್ಕೊಂಡ್ ಹೋಗ್ಕಾನು, ಹೋಯ್ ಬಾಯ್.
ಬಾ ಹೋಗೋಣ. ಹಾ ನಡಿ ನಡಿ ಬಾ ಬಾಯ್ನ. ಹಾ ನೋಡು, ಮಾಮಾರಿಗೆ ಬಂದು ಭೇಟಿ ಆಗಿದ್ದು ಭಾಳ ಚಲೋ ಆತಲ್ಲ. ನಡಿ ಪಾಟ್ ಪಾಟ್ ಹೋಗೋಣ ಬಾಯ್ನ. ಅಲ್ಲ ಒಂದೆರಡು ಮಾತಾಡ್ರಿ ಏನ್ರಿ?
ಏನ್ ಮಾತಾಡ್ಲಿ, ಇನ್ನೊಂದ್ 2 ದಿನ ನಮ್ಮ ಅಪ್ಪನ ಮನ್ಯಾಗ ಇರ್ಬೇಕಂತ ನಾನು ಆಸೆ ಇಟ್ಕೊಂಡ್ ಹೋಗಿದ್ದೆ.
ಹ್ಮ್
ದುಡುಕ್ನ ಹೋದ್ವಿ, ದುಡುಕ್ನ ಕರ್ಕೊಂಡ್ ಬಂದ್ಬಿಟ್ಟಿ.
ಇನ್ನೊಂದ್ ಎರಡು ದಿನ ಅಲ್ಲೇ ಇದ್ದೇವಂದ್ರ ಪಾಪ ಅವು ಇಲ್ಲಿ ದನಕೊಳಗರು ಅವೇ ಮಾಡ್ಬೇಕ.
ಅಂದ್ರು ಒಂದ್ 2 ದಿನ ಇದು ಬರ್ತಿದ್ವಿ, ಯಾರ್ಗಾರ ಹೇಳಿದ್ರ ನೋಡ್ಕೊಂತಿದ್ರ.
ಯಾರ್ದಾರು ಯಾರಿಗೆ ಹೇಳ್ದೈತಿ?
ಅಲ್ಲೇ ಬಾಜು ಮಂಜಕ್ಕಗ್ ಹೇಳಿದ್ರ ನೋಡ್ಕೊಂತಿರ್ಲಿಲ್ಲೇನವ್ರ?
ಹಾಡೇನು ಮಂಜಾಕದ ಹಾಕಿದ ಹಾಕಿದ ನೆಲಿ ಇಲ್ಲ. ಮಂಜಾಕ್ ಹೋಗ್ಬಿಡ ಹಾಕಿ ಗಂಡ ಹೆಂಗ ನಾನು ಗುಂಜಪ್ಪ ಗೊತ್ತೇನ? ಅವ
ಒಟ್ಟೆ ನಿಮಗ್ ನೆಪ ಬೇಕಷ್ಟ. ನಮ್ಮ ಅಪ್ಪನ ಮನ್ಯಾಗ ನಾವ್ ಒಂದ್ 2 ದಿನ ನೆಮ್ಮದಿಲೇ ಇರಾಕ್ ಕೊಡಂಗಿಲ್ಲ. ಯಾಕಂದ್ರ ಅಲ್ಲಿ ನೆಮ್ಮದಿಲೇ ಇದ್ರೆ ನಿನಗ್ ಬೇಸ್ ಹಾಕೋರ್ ಯಾರಿಲ್ಲಲ್ಲ, ಅದಕ್ಕ ಕರ್ಕೊಂಡ್ ಬಂದಿರ್ತಿ ಬಾ.
ಏ ಹಂಗಿಲ್ಲ ಅದ, ಇಟ್ಟು ದಿನ ಇದ್ದಿದ್ದ ಬ್ಯಾರೆ, ಇನ್ನು ಬ್ಯಾರೆ ಐತಿ. ಇನ್ನು ಬಾಯಿನ ಅದ್ರ ಆಟ ಬ್ಯಾರೆ ಐತಿ ಬಾಯಿನ ಹೇಳ್ತಾನ.
ಅಯ್ಯೋ ಏನ್ ಬೇರೆ
ನಿನಗೆ ಗೊತ್ತಿಲ್ಲ ಟೆಕ್ನಿಕ್ ಅದಿನ ಎಲ್ಲ ನಮ್ಮ ಮಾವ ಎಲ್ಲ ಹೇಳ್ಯಾನ. ಇನ್ನ ಆಟ ಬ್ಯಾರೆ ಐತಿ ಒಟ್ಟ.
ಆಟ ಬೇರೆ ಐತಾ?
ಬಾ ಬಾ ಬಾನಿ.
ಏನ್ ಆಟ ಬೇರೆ ಐತ್ರಿ?
ಆ ಹೇಳ್ತಾನ ಬಾ, ನಿನಗೆ ಮುಂದೆ ಗೊತ್ತಾಕತ್ತೆ ಆಟ ಬ್ಯಾರೆ ಐತಿ ಬಾ.
ಏನ್ ಆಟ ಬೇರೆ ಐತಿ? ಇಲ್ಲ, ಈಗ ಹೇಳ್ಬೇಕ್ ನಂಗೆ ಏನಂತಂದ್.
ಮತ್ತೆ ಚಾಲೂ ಮಾಡಿದೆ.
ನೀವೇನ್ ಅನ್ಕೊಂಡಿರ ಅದ್ ಹೇಳಬೇಕ್ ನಂಗೀಗ.
ಇಲ್ಲಿ ದಾರ್ಯಾಗ ಬ್ಯಾಡ ಮಂದಿ ನೋಡ್ತಾರು, ಮನ್ಯಾಗ ಮನ್ಯಾಗ ಹೇಳ್ತಾನ ಬಾ. ನಡಿ ಏನೈತಿ ನಡಿ ನೀ ನೋಡ, ಹೋಗಿ ಬರ್ದಕ್ಕ ಹೊತ್ತ ಮುಳುಗ್ತಾನ ಅವನು. ನಡಿ ಒಳಗೆ ನೋಡಿ. ಆ ಏನ ನೀ ನಿಮ್ಮ ಅಪ್ಪರ ಮನೆಗೆ ಹೋಗಿದ್ದೆ ಬೇಷ್ ಆತ.
ನಿಂಗ್ ಬೇಷ್ ಆತ, ನನಗ್ ಬ್ಯಾಸರ ಆತಲ್ಲ. ನಮ್ಮ ಅಪ್ಪನ ಮನ್ಯಾಗ ಒಂದ್ 2 ದಿನ ಇದ್ ಬರ್ಬೇಕಂತ ಹೋಗಿದ್ದೆ ನಾನು, ಕರ್ಕೊಂಡ್ ಬಂದ್ಬಿಟ್ರಿ.
ಇರ್ಲ ಹೇಳ, ಅಪ್ಪನ ಮನಿ ಏಸ್ನಾ ಆತು ಇರ್ಲ, ಏನು ಸಿಟ್ಟು ಮಾಡ್ಕೋಬೇಡ. ಬಾ ಮತ್ತೆ ನೀನು ಹೊತ್ತ ಮುಳುಗ್ತಿ ಇನ್ನೇ ಮಾಡಕ್ಕೆ. ನಮ್ಮ ಮಾವನ ಮನೆ ಊಟಕ್ಕೆ ಶಿಸ್ತಾತ, ಹೆಂಗಾದ್ರೂ ಹೊತ್ತ ಮುಳುಗೈತೆ. ಬಾ ಇಲ್ಲೇ ಮಕ್ಕೊಳ್ಳ ಬಾ.
ಇಲ್ ಮಕ್ಕೊಳ? ಹಾ ಅಲ್ಲೇ ಮಕ್ಕೊಂತೀನಿ ನಾನು.
ಮರ್ತ ಬಿಟ್ಟು ನಮ್ಮ ಮಾವು ಹೇಳಿದ್ದು ಮರ್ತ ಬಿಟ್ಟೆ. ಹಾ ನಮ್ಮ ಮಾವು ಹೇಳ್ದಂಗ ಮಾವನು. ಹಾ ಹಾ ನೀನು ಅಲ್ಲೇ ಮಕ್ಕೋ ಅಲ್ಲೇ ಮಕ್ಕೋ ಅಲ್ಲೇ ಮಕ್ಕೋ.
ಹಾ ನಾ ಯಾಕೆ ಇಲ್ ಮಕ್ಕೊಲಿ, ನಾ ಅಲ್ಲಿ ಮಕ್ಕೊಳಕಿ. ಸಗಿ ನಾ ಮಕ್ಕೋಬೇಕಿಲ್ಲ.
ಇದೊಂದ್ ನಾಲ್ಕು ಅರ್ಬಿ ಅದಾವ, ಅರ್ಬಿ ಒಕ್ಕೊಂಡ್ ಬಂದ ಸ್ವಲ್ಪ ಹೊತ್ತು ಆರಾಮ್ ಕುಂದ್ರಬೋದು. ನಾಲ್ಕು ಅರ್ಬಿ ತೊಳೆದ್ ಬಿಟ್ರೆ ಚಿಂತಿರಂಗಿಲ್ಲ.
ಎಲ್ಲಿದಪ್ಪ ಈಕೆ? ಎಲ್ಲಿ ಕಾಣವಳ? ಹಾ ಹಾ, ಏನ್ ಮಾಡತ್ತಾಳ? ಹೋಗ್ಯಾನ ಹೋಗ್ಯಾತಾಳ. ಬಗಿಲಿ ಬಗಿಲಿ ಇದೆ ಮರಕೆಟ್ ಹೊಲಸ ಐತ್ಲ ಅವನಿದು. ತಡಿ, ಇದೊಂದು ಸ್ವಚ್ಛ ಹಂಗೆ ತೊಳದಾಕ ಹೇಳೋಕಿ ಹೊಲಸು ಭಾಳ ಐತ್ ನೋಡಿ ಯಾವಿದು ಒಟ್ಟ. ತಡಿ. ಏ ಹೇಳಿಲ್ಲ ತುತ್ತು ಅದೊಟ್ಟು ಸ್ವಚ್ಛ ಹೋಗಿ ಅದ ನೋಟ ಹೊಲಸು ಭಾಳ ಐತೆ, ಸ್ವಚ್ಛ ಅಂತ ತೊಳಿ.
ಹಾ ತೊಳೆ ಅಂತೀನಿ ನೋಡ.
ಏನು ಮಾಡೋದಪ್ಪ ಇದು? ಓ, ಮತ್ತು ಮತ್ತೆ ಮರ್ತ ಬಿಟ್ಟು ನೋಡು. ಅಲ್ಲಿ ತೆಲಿಗೆ ಏನೈತೆ ಅಂಬಲ್ಲ, ಈಕಿ ಬಂದ ನೋಡುದು ಹಿಂಗಾಗತ್ತೈತೆ, ಜಂಗ್ ಹತ್ತೈತಿ ಅದಕ್ಕೆ. ನಮ್ಮ ಮಾವು ಹೇಳಿದ್ದು ಮತ್ತು ಮರಿ ಆತನ ಬರೇನ. ಹಾ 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 ಹಾ, ಹಂಗ ಹಂಗ. ಹಾ, ಇನ್ನೊಂದ್ ಸ್ವಲ್ಪ ಮಣ್ಣಚ್ಚ. ಹಾ ಹಾ, ರಾಡಿ ರಾಡಿ ಮಾಡ.
ಆ ನಾನ್ ಯಾಕೆ ಹುಚ್ಚಾಡ್ಲಿ? ನಾನ್ ನೆಲಕ್ ಹಾಕಿ ಸ್ವಚ್ಛಂಗ್ ತೊಳ್ಯಾಕಿ, ನಿನ್ ಹೇಳ್ದಂಗ್ ನಾ ಯಾಕೆ ಮಾಡ್ಲಿ?
ಸಂಪಲ್ಯಾಕ ಬತ್ತ. ಇದು ನಿನ್ ಜೋಡಿ ಒಂದೆರಡು ಮಾತು ಮಾತಾಡ್ದಿತ್ತ.
ಆ ನೀ ಹೇಳಿದ ಕೂಡಲೇ ಬರಾಕೇನ ನೀನ್ ಹಾಳ್ ಮಾಡಿ ಏನ? ನಾ ಬರೋದಿಲ್ಲ, ನನ್ಗ ಕೆಲ್ಸ ಅದಾವ್.
ಹಿಂಗಿರ್ಬೇಕ. ಆತಾತಲ್ಲ, ನೀ ಅಲ್ಲೇ ಇರ, ಬೇಡ ಬೇಡ, ಒಟ್ಟ ಬರ್ಬೇಡ, ಅಲ್ಲೇ ಇರ ಅಲ್ಲೇ ಇರ.
ಆ ನಾ ಯಾಕೆ ಬರ್ಬಾರ್ದ? ನಾ ಬರಕ್ಕಿನ, ಬಾ ಹೋಗೋಣ.
ಹಂಗಲ್ಲ, ಮತ್ತ್ಯಾಕ್ ಬಂದಿ? ಅಲ್ಲೇ ಹೋಗೋತು ಕುಂಡ್ರಬೇಕಿಲ್ಲ ಚಂತನ.
ನಾ ಯಾಕೆ ತೊಳಿಲಿ? ನೀವ್ ಹೇಳಿದ್ರೆ ನಾವ್ ತೊಳೆದ್ ಬಿಡಬೇಕೇನ ಅರ್ಬಿ? ಆಗಂಗಿಲ್ಲ ನನಗ.
ಹಾ, ಆತ ಹಂಗಾರ ಅದು ಒಟ್ಟ ತೊಳಿಬೇಡ ನೀ.
ನೀ ಹೇಳ್ದಂಗ್ ನಾ ಯಾಕೆ ಕೇಳಲಿ? ನಾ ಒಗ್ಯಾಕಿನ.
ನಮ್ಮ ಮಾವನ ಕಡೆ ಹೋಗ್ಲಿಕ್ಕೆ ಆಟ ಬೇರೆ ಇತ್ತು ಅದು. ಇನ್ನು ನಮ್ಮ ಮಾವ ಶಾಣೆ ಅದ ಅಲ್ಲಿ ಒಳಗಿನ ಗುಟ್ಟು ಹೇಳಿ ಕೊಟ್ಟವ. ಈಗ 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 ಲೆಕ್ಕಕ್ಕೆ ಬರ್ತಾ ಸಮಯದ. ಆತು, ನೀ ಅಲ್ಲೇ ಒಕ್ಕೋತಿನ ಕುಂಡ್ರ, ನಾನು ಇಲ್ಲೇ ಇರ್ತಾನ, ಒಟ್ಟ ಮನೆಗೆ ಹೋಗೋದು ಬೇಡ. ಹಾ
ನಾ ಯಾಕೆ ನೀ ಹೇಳಿದ್ ಕೇಳಿ? ನಾ ಯಾಕೆ ಹೋಗಿಲ್ಲಿ? ಬೇಕಂದ್ರೆ ಹೋಗಿ, ಬ್ಯಾಡಂದ್ರೆ ಬಿಡ. ನಾ ಹೊಕ್ಕಿನಿ, ನೀ ಇಲ್ಲೇ ನಿಂತ ಅರ್ಬಿ ತೊಳಿ ಆರಾಮ್.
ಹಾ ಹಾ, ನೀ ಹೋಗ ಹೋಗ, ನಾನು ಇಲ್ಲೇ ಇರ್ತೇನೆ, ನೀ ಹೋಗ.
ನಿಂಗೆ ಯಾಕೆ ಇಲ್ಲೇ ಬಿಡ್ಲಿ? ನಿನಗೂ ಕರ್ಕೊಂಡು ಹೋಗ್ತೀನಿ, ಬಾ ಹೋಗೋಣ.
ಇಲ್ಲ ನೋಡು, ಬಾಗ್ಲ ಹಟ್ಟ ಹಂಗ ಇರ್ಲಿ, ಅದ ಹಾಕ್ಬೇಡ, ಬಾಗ್ಲ ಹಾಕ್ಬೇಡ, ಅಟ್ಟ ಇರ್ಲಿ.
ನೀವ್ ಹೇಳಿದ್ರ ನಾ ಹಂಗ ಬಿಟ್ಬಿಡ್ಬೇಕಾ? ನಾ ಬಾಕ್ಲಾ ಹಾಕಕಿನ.
ಹೆಂಗ್ರಿ ಇದ ಟ್ರಿಕ್ ರೀ, ನನ್ನ ಹೆಂಡತಿ ಟ್ರಿಕ್ ನನಗೆ ಈಗ ಗೊತ್ತಾಗಿದ್ದ ಅವ್ರ ಮಾವನಿ ಹೋದಾಗ. ಹಿಂಗೈತ್ ನೋಡ್ರಿ, ಇದ ಉಲ್ಟಾ ಪಲ್ಟಾ.